ಹಲೋ, ಎಲ್ರಿಗೂ ನಮಸ್ಕಾರ. ನನ್ನ ಹೆಸರು ಪ್ರಿಯಾಂಕಾ. ಇವತ್ತು ನಾನು ಈ ವಿಡಿಯೋದಲ್ಲಿ ಆಟಿಸಂ ಸ್ಪೆಕ್ಟ್ರಮ್ ಮಕ್ಕಳಲ್ಲಿ ಕಾಣುವಂತಹ ಸೆಲ್ಫ್ ಲಾಫ್ ಬಗ್ಗೆ ನಿಮಗೆ ತಿಳಿಸ್ಕೊಡ್ತಾ ಇದ್ದೀನಿ. ಲಾಫ್ ಅಂದ್ರೆ ಏನು ಅಂತಂದ್ರೆ, ಈಗ ನಾವೊಂದು ಗೆಟ್ ಟುಗೆದರ್ ಅಲ್ಲಿ ಅಥವಾ ಯಾವ್ದಾದ್ರು ಲಂಚ್ ಅಥವಾ ಡಿನ್ನರ್ ಅಲ್ಲಿ ಕೂತಿದ್ದಾಗ ಸಡನ್ ಆಗಿ ಒಬ್ರು ಯಾರು ಜೋಕ್ ಕ್ರ್ಯಾಕ್ ಮಾಡಿದ್ರೆ ನಾವು ನಗಾಡ್ತೀವಲ್ಲ, ಅದೇ ತರ ನಮ್ಮ ಮಕ್ಕಳು ಕೂಡ ಆಟಿಸಂ ಸ್ಪೆಕ್ಟ್ರಮ್ ಅಲ್ಲಿ ಇರುವಾಗ ಸಡನ್ ಆಗಿ ನಗಾಡಕ್ ಶುರು ಮಾಡ್ತಾರೆ. ನಮ್ಗೆ ಯಾಕೆ ನಗ್ತಿದ್ದಾರೆ ಅನ್ನೋದೇ ನಮ್ಗೆ ಅರ್ಥ ಆಗಲ್ಲ. ಇದು ನಾವು ಹೋಟ್ಲಲ್ಲಿ ಅಥವಾ ಮಾಲ್ ಅಲ್ಲಿ ಅಥವಾ ಪಾರ್ಕ್ ಅಲ್ಲಿ ಎಲ್ಲಾರು ಕರ್ಕೊಂಡು ಹೋಗಿರುವಾಗ ಸಡನ್ ಆಗಿ ಅವ್ರು ಆ ತರ ನಕ್ದಾಗ ನಮ್ಗೆ ಸ್ವಲ್ಪ ಎಂಬರಾಸ್ಮೆಂಟ್ ಅಥವಾ ಮುಜುಗರನ ಫೀಲ್ ಮಾಡ್ಸತ್ತೆ. ಈ ಸೆಲ್ಫ್ ಲಾಫ್ ನ ಯಾಕೆ ಮಕ್ಕಳು ಮಾಡ್ತಾರೆ ಮತ್ತೆ ಇದನ್ನ ಹೇಗೆ ನಾವು ಕಡಿಮೆ ಮಾಡಬಹುದು ಅನ್ನೋದನ್ನ ನಾನು ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತಾ ಇದ್ದೀನಿ. ಮುಂಚೆ ಯಾರೋ ಚಿಕ್ಕವರಿದ್ದಾಗ ಆ ತರ ಎಲ್ಲ ಮಾಡಿದಾಗ ನಂಗೆ ತುಂಬಾನೇ ಇದಾಗ್ತಿತ್ತು, ಒಂಥರ ಎಂಬರಾಸ್ಮೆಂಟ್ ಫೀಲ್ ಮಾಡ್ತಿದ್ದೆ, ತುಂಬಾ ಒಂಥರ ಅನ್ಸ್ತಾ ಇತ್ತು. ಬಟ್ ಇವಾಗ ನಾನು ಅದನ್ನ ಅಕ್ಸೆಪ್ಟ್ ಮಾಡ್ಕೊಂಡ್ಬಿಟ್ಟಿದ್ದೀನಿ. ಆಟಿಸಮ್ ಅಂತ ಅಂದ್ಮೇಲೆ ಅದರಲ್ಲಿ ಕೆಲವೊಂದು ಅವ್ರದ್ದೇ ಆದ ಒಂದಷ್ಟು ವೇ ಆಫ್ ಡೀಲಿಂಗ್ ಥಿಂಗ್ಸ್ ಇರುತ್ತೆ. ಈಗ ನಮ್ಗೆ ಕೆಮ್ಮು ಬರೋದನ್ನ ಹೇಗೆ ನಾವು ತಡೆಯಕ್ಕಾಗಲ್ವೋ ಅದೇ ತರ ಅವ್ರ ಈ ತರ ನಗಾಡೋದಾಗ್ಲಿ ಅಥವಾ ಒಂದೇ ಸಮ ಜಂಪ್ ಮಾಡೋದಾಗ್ಲಿ ರಿಪಿಟೇಟಿವ್ ಪ್ಯಾಟರ್ನ್ ತೋರ್ಸೋದೆಲ್ಲ ಸಹಜನೇ. ಸೊ ಹಾಗಾಗಿ ನಾವ್ ಹೆಂಗೆ ನಾವು ಅಕ್ಷಿ ಬರೋದ್ನ ಅಥವಾ ಕೆಮ್ಮು ಬರೋದ್ನ ಸ್ಟಾಪ್ ಮಾಡೋಕ್ಕಾಗಲ್ಲ, ಹಾಗೇನೆ ಈ ಮಕ್ಳು ಕೂಡ ಅವ್ರನ್ನ ಅವ್ರು ಕಂಟ್ರೋಲ್ ಮಾಡ್ಕೋಬೇಕು ಅಂದ್ರೂ ಸಾಧ್ಯ ಆಗಲ್ಲ. ಸೊ ಈಗ ನಾನು ಅದನ್ನ ಅಕ್ಸೆಪ್ಟ್ ಮಾಡ್ಕೊಂಡ್ಬಿಟ್ಟಿರೋದ್ರಿಂದ ಸ್ವಲ್ಪ I am okay. ಇದು ಆಟಿಸಮ್ ಮಕ್ಕಳಲ್ಲಿ ಏಜ್ ಆಗ್ತಾ ಆಗ್ತಾ ಸ್ವಲ್ಪ ಮಟ್ಟಿಗೆ ನಾವು ಕಡಿಮೆ ಮಾಡ್ಬೋದು. ಅವ್ರಿಗೆ ಅಂಡರ್ಸ್ಟ್ಯಾಂಡಿಂಗ್ ಬರ್ತಾ ಇದ್ದಂಗೆ ನೀನ್ ಈ ತರ ಪಬ್ಲಿಕ್ ಸೆಟ್ಟಿಂಗ್ ಅಲ್ಲಿ ಮಾಡ್ಬಾರ್ದು ಅಥವಾ ನೀ ಎಲ್ಲಾರ ಮುಂದೆ ಮಾಡ್ಬಾರ್ದು, ನೀನ್ ಸೆನ್ಸರಿ ಬ್ರೇಕ್ ತಗೊಂಡಾಗ ನೀನ್ ಈ ತರ ನಗ್ಬಹುದು, ಈ ತರ ನಾವು ಅವ್ರಿಗೆ ಹೇಳ್ಕೊಡ್ತಾ ಹೇಳ್ಕೊಡ್ತಾ ಅವ್ರು ಇದನ್ನ ಕಡಿಮೆ ಮಾಡ್ತಾರೆ. ಕಾರಣ ಎಷ್ಟೊಂದಿರುತ್ತೆ, ಅದನ್ನ ನಾನು ಬೋರ್ಡ್ ಅಲ್ಲಿ ಲಿಸ್ಟ್ ಮಾಡಿದೀನಿ. ಅದಕ್ಕೆ ನಾನು ವಾಯ್ಸ್ ಓವರ್ ಕೊಟ್ಟು ನಿಮಗೆ ಹೇಳ್ತಾ ಹೋಗ್ತೀನಿ.
ಮೊದಲನೇ ರೀಸನ್ ಅಂತ ಅಂದರೆ ಅವ್ರ ಬ್ರೈನ್ಗೆ ತುಂಬ ಥಿಂಗ್ಸ್ನ ಪ್ರಾಸೆಸ್ ಮಾಡೋಕ್ಕೆ ಕಷ್ಟ ಆದಾಗ. ಈಗ ಒಂದು ಮಾಲ್ ಎಂಟ್ರ್ ಆದಾಗ ಅಲ್ಲಿ ಟಾಯ್ ಟ್ರೈನ್ದು ಶಬ್ದ ಇರಬಹುದು, ಎಸ್ಕೆಲೇಟರ್ ಮೇಲಿಂದ ಕೆಳಗಡೆ ಹೋಗೋದನ್ನ ನೋಡ್ತಾರೆ, ಮತ್ತೆ ಜನಗಳು ಓಡಾಡೋದನ್ನ ನೋಡ್ತಾರೆ. ಸೊ ಇದೆಲ್ಲ ನ್ಯೂರೋಟಿಪಿಕಲ್ ಆದ ನಮಗೆ ಪ್ರಾಸೆಸ್ ಮಾಡ್ಕೊಳ್ಳೋಕ್ಕೆ ತುಂಬಾನೇ ಈಸಿ ಅನ್ಸುತ್ತೆ. ಆದರೆ ಸ್ಪೆಕ್ಟ್ರಮ್ ಅಲ್ಲಿ ಇರೋ ಮಕ್ಕಳಿಗೆ ಆಗಲಿ ಅಥವಾ ಅಡಲ್ಟ್ಸ್ಗೆ ಆಗಲಿ ಅವರ ಬ್ರೈನ್ಗೆ ಪ್ರಾಸೆಸ್ ಮಾಡ್ಕೊಳ್ಳೋಕ್ಕೆ ಕಷ್ಟ ಆಗತ್ತೆ. ಸೊ ಹಾಗಾಗಿ ಅವರು ನಗಾಡಕ್ಕೆ ಶುರು ಮಾಡ್ತಾರೆ. ಎರಡನೇ ಕಾರಣ ಏನಿರಬಹುದು ಅಂತ ಅಂದ್ರೆ ಅವ್ರಿಗೆ ಸೆನ್ಸರಿ ಸೀಕಿಂಗ್ ಬಿಹೇವಿಯರ್ ಇದ್ದಾಗ. ಇದಕ್ಕೆ ವೈಬ್ರೇಟಿಂಗ್ ಬ್ರಷ್ ಅಂತ ಸಿಗತ್ತಲ್ಲ, ಅದನ್ನ ತಗೊಂಡು ಅವ್ರದ್ದು ಮೌತ್ ಒಳಗಡೆ ಮತ್ತೆ ಹೊರಗಡೆ ಲಿಪ್ಸ್ ಮೇಲೆ ಎಲ್ಲ ವೈಬ್ರೇಷನ್ಸ್ನ ನಾವು ಪ್ರೊವೈಡ್ ಮಾಡಬೇಕಾಗತ್ತೆ. ಮತ್ತೆ ಓರಲ್ ಮಸಾಜನ್ನು ಕೂಡ ನಾವು ಮಾಡಬೇಕಾಗತ್ತೆ. ಮೂರನೇ ಕಾರಣ ಅಂತ ಅಂದ್ರೆ ಅವರಿಗೆ ನಾವು ಯಾವ್ದಾದ್ರು ಪ್ರಶ್ನೆ ಕೇಳಿದಾಗ ಅವ್ರಿಗೆ ಉತ್ತರ ಏನ್ ಹೇಳ್ಬೇಕು ಅಂತ ಗೊತ್ತಾಗೋದಿಲ್ಲ. ಅದು ಕೂಡ ಅವರಲ್ಲಿ ಸ್ಟ್ರೆಸ್ ಅಥವಾ ಆಂಗ್ಸೈಟಿನ ಕಿಕ್ ಇನ್ ಮಾಡತ್ತೆ. ಆವಾಗ ಅವರು ಈ ತರ ಸಡನ್ ಆಗಿ ಆ ಪ್ರಶ್ನೆನ ಅವಾಯ್ಡ್ ಮಾಡಕ್ಕೆ ಅಥವಾ ಅವ್ರಿಗೆ ಹೇಗೆ ರೆಸ್ಪಾಂಡ್ ಮಾಡ್ಬೇಕು ಅಂತ ಗೊತ್ತಿರಲ್ವಲ್ಲ, ಸೊ ಆಗ ಕೂಡ ಇದೇ ತರ ನಗಾಡಕ್ಕೆ ಶುರು ಮಾಡ್ತಾರೆ. ಯಾವ್ದಾದ್ರು ಆಕ್ಟಿವಿಟಿ ಕೊಟ್ಟಿರ್ತೀರಾ, ಆ ಆಕ್ಟಿವಿಟಿ ಮಾಡಕ್ಕೆ ಅವರಿಗೆ ಗೊತ್ತಾಗ್ತಾ ಇರಲ್ಲ ಅಥವಾ ಕಷ್ಟ ಅನಿಸ್ತಾ ಇರುತ್ತೆ, ಡಿಫಿಕಲ್ಟಿ ಲೆವೆಲ್ ಜಾಸ್ತಿ ಇರುತ್ತೆ. ಆಗ ಕೂಡ ಅವರು ಆ ಟಾಸ್ಕ್ನ ಅವಾಯ್ಡ್ ಮಾಡಕ್ಕೆ, ಆ ಸಿಚುವೇಶನ್ ಇಂದ ಎಸ್ಕೇಪ್ ಆಗಕ್ಕೆ ನಗಾಡಕ್ಕೆ ಸ್ಟಾರ್ಟ್ ಮಾಡ್ತಾರೆ.
ಇನ್ನೊಂದು ಕಾರಣ ಏನಿರಬಹುದು ಅಂತ ಅಂದ್ರೆ, ಕೆಲವು ಸರಿ ಅವರು ತಿಂದಿರುವಂತಹ ಆಹಾರ ಪದಾರ್ಥಗಳಲ್ಲಿ ಇರುವಂತಹ ಗ್ಲೂಟನ್ ಇರಬಹುದು ಅಥವಾ ಕೆಸೀನ್ ಇರಬಹುದು ಅಥವಾ ಸಕ್ಕರೆ ಅಂಶ ತಿಂದಿದ್ರೆ ಅದು ಕೂಡ ಅವ್ರಿಗೆ ಡೈಜೆಷನ್ ಮಾಡ್ಕೊಳ್ಳೋಕೆ ಕಷ್ಟ ಆಗಿ ಅವ್ರ ಗಟ್ಟಲ್ಲಿ ಇನ್ಫ್ಲಮೇಷನ್ನ ಕಾಸ್ ಮಾಡಬಹುದು. ಒಂದೊಂದ್ಸಲ ಹೊಟ್ಟೆಯಲ್ಲಿ ವರ್ಮ್ಸ್ ಇದ್ರೆ, ಅದೇ ಜಂತುಹುಳ ಅಂತ ಕರೀತಾರೆ ನೋಡಿ, ಅದಕ್ಕೆ ಔಷಧಿ ತಗೊಂಡಿಲ್ಲ ಅಂತಂದ್ರು ಒಂದೊಂದ್ಸರಿ ಮಕ್ಕಳು ಈ ತರ ಸಡನ್ ಆಗಿ ನಗಾಡಕ್ಕೆ ಶುರು ಮಾಡ್ತಾರೆ. ಸೊ ನೀವು ಒಂದ್ಸರಿ ಡಾಕ್ಟರ್ ಹತ್ರ ತೋರಿಸಿ ಅಡ್ ಗಟ್ನ ಕ್ಲೆನ್ಸ್ ಮಾಡಿಸೋದ್ರಿಂದ ಈ ತರ ಬಿಹೇವಿಯರ್ನ ನಾವು ಕಡಿಮೆ ಮಾಡಬಹುದು. ಇದರಲ್ಲಿ ಯಾವ ಕಾರಣಕ್ಕೆ ನಿಮ್ಮ ಮಗು ನಗಾಡ್ತಿದೆ ಅಂತ ನೀವು ಫಸ್ಟ್ ರೂಟ್ ಕಾಸ್ ಮಾಡ್ಕೋಬೇಕಾಗತ್ತೆ. ರೂಟ್ ಕಾಸ್ ಮಾಡಿದ್ಮೇಲೆ ನೀವು ಏನ್ ಮಾಡಿದ್ರೆ ಅದನ್ನ ಕಡಿಮೆ ಮಾಡಬಹುದು ಅನ್ನೋದನ್ನ ನಾನು ಮುಂದೆ ಹೇಳ್ತಾ ಹೋಗ್ತೀನಿ. ಸೆಲ್ಫ್ ಲಾಫ್ನ ಹೇಗೆ ಕಡಿಮೆ ಮಾಡೋದು ಅನ್ನೋದನ್ನ ನಾನು ಇಲ್ಲಿ ಲಿಸ್ಟ್ ಮಾಡಿದ್ದೀನಿ. ಯಾವ್ಯಾವ ಪರಿಸ್ಥಿತಿಯಲ್ಲಿ ಅವರು ನಗ್ತಾ ಇದ್ದಾರೆ ಅಂತ ನೋಡಿ ರೂಟ್ ಕಾಸ್ ಮಾಡಿಕೊಂಡು ನೀವು ಈ ಟೆಕ್ನಿಕ್ಸ್ನ ಅಪ್ಲೈ ಮಾಡಿದ್ರೆ ಅದನ್ನ ನಾವು ಕಂಟ್ರೋಲ್ಗೆ ತರಬಹುದು ಮತ್ತೆ ಕಡಿಮೆನೂ ಮಾಡಬಹುದು. ನಿಮ್ಮ ಮಗು ಏನಾದ್ರು ನಿಮ್ಮ ಅಟೆನ್ಷನ್ನ ಸೀಕ್ ಮಾಡಕ್ಕೆ ಆ ಥರ ನಗ್ತಾ ಇದೆ ಅಂದಾಗ ನೀವು ಅದನ್ನ ಇಗ್ನೋರ್ ಮಾಡಬೇಕಾಗತ್ತೆ ಮತ್ತೆ ಅವರಿಗೆ ಐ ಕಾಂಟ್ಯಾಕ್ಟ್ ಕೊಡೋದನ್ನ ಅವಾಯ್ಡ್ ಮಾಡಬೇಕಾಗತ್ತೆ. ಆವಾಗ ಸ್ವಲ್ಪ ಹೊತ್ತು ನಕ್ಕಿ ಅವರು ಸುಮ್ಮನೆ ಆಗ್ತಾರೆ. ಕೆಲವೊಂದ್ಸಲ ನಗು ಕಡಿಮೆನೇ ಆಗ್ತಿಲ್ಲ, ಸುಮ್ಮನೆ ನಗಾಡ್ತಾನೆ ಇದ್ದಾರೆ ಅನ್ಬೇಕಾದ್ರೆ ನೀವು ಅವ್ರನ್ನ ಡಿಸ್ಟ್ರಾಕ್ಟ್ ಮಾಡಿ ಎಂಗೇಜ್ ಮಾಡ್ಬೇಕಾಗತ್ತೆ. ಅಂದ್ರೆ ಅವ್ರನ್ನ ಡೈವರ್ಟ್ ಮಾಡಿ, ಈಗ 1ರಿಂದ 10 ಕೌಂಟ್ ಮಾಡೋಣ ಅಥವಾ ಬಾಡಿ ಪಾರ್ಟ್ಸ್ನ ಪಾಯಿಂಟ್ ಮಾಡೋಣ, ಐಸ್ ಪಾಯಿಂಟ್ ಮಾಡು, ನೋಸ್ ಪಾಯಿಂಟ್ ಮಾಡು ಅಥವಾ ಕ್ಲಾಪ್ ಮಾಡು, ರೋಲ್ your hands ಮಾಡು, ಈ ತರ ಕೆಲವೊಂದು ಆಕ್ಟಿವಿಟೀಸ್ನ ನೀವು ಮಾಡಿಸ್ತಾ ಅವ್ರನ್ನ ಡಿಸ್ಟ್ರಾಕ್ಟ್ ಮಾಡಿ ಕಡಿಮೆ ಮಾಡ್ಬೋದು. ಅವರು ನಗ್ತಾ ಇದ್ರೆ ಸಾಕು, ಸ್ಟಾಪ್ ಅಂತ ಹೇಳಿ ಅವ್ರಿಗೆ ನಿಧಾನಕ್ಕೆ ಡೀಪ್ ಪ್ರೆಷರ್ನ ಅವ್ರ ಶೋಲ್ಡರ್ಗೆ ಕೊಡೋದು, ಹ್ಯಾಂಡ್ಸ್ಗೆ ಕೊಡೋದು ಮಾಡೋದ್ರಿಂದ ಕೂಡ ಅವ್ರು ನಗಾಡೋದು ಕಡಿಮೆ ಆಗುತ್ತೆ. ನಿಮ್ಮ ಮಗುಗೆ ಯಾವ್ದು ವರ್ಕ್ ಆಗುತ್ತೆ ಯಾವ ಸಿಚುವೇಶನ್ ಅಲ್ಲಿ ಅನ್ನೋದನ್ನ ನೀವೇ ಕಂಡು ಹಿಡ್ಕೋಬೇಕು. ಇನ್ನು ಕೆಲವೊಂದ್ಸಲ ನೀವು ಅವ್ರು ನಗಾಡ್ತಿದ್ರೆ ನೀವು ಅದನ್ನ ಇಮಿಟೇಟ್ ಕೂಡ ಮಾಡಬಹುದು. ಇದಿಷ್ಟು ಅವರು ಐಡಲ್ ಆಗಿ ಕೂತಿದ್ದಾಗ ಸಡನ್ ಆಗಿ ನಗು ಟ್ರಿಗರ್ ಆದಾಗ ಮಾಡುವಂತಹ ಟೆಕ್ನಿಕ್ಗಳು. ನೀವೇನಾದ್ರೂ ಈಗ ಅವ್ರ ಜೊತೆಗೆ ಒಂದು ಆಕ್ಟಿವಿಟಿ ಮಾಡಿಸ್ತಿದ್ದೀರಾ ಅನ್ಕೊಳ್ಳಿ, ಶೀಪ್ ಅಂತ ಹೇಳಿಸ್ತಾ ಇರ್ತೀರಾ, ಅವಾಗ ಅದನ್ನ ಹೇಳಕ್ಕೆ ಅವರಿಗೆ ಕಷ್ಟ ಆಗ್ತಿದೆ ಅನ್ಬೇಕಾದ್ರೆ ಅವರಿಗೆ ಸ್ಟ್ರೆಸ್ ಅಥವಾ ಆಂಗ್ಸೈಟಿ ಆಗಿ ಅವರು ನಗಾಡಕ್ಕೆ ಶುರು ಮಾಡ್ಬೋದು. ಆಗ ನೀವು ಆ ಆಕ್ಟಿವಿಟಿನ ಸಿಂಪ್ಲಿಫೈ ಮಾಡಬೇಕಾಗತ್ತೆ ಅಥವಾ ನೀವು ಅವರಿಗೆ ಒಂದು ಸೆನ್ಸರಿ ಬ್ರೇಕ್ನ ಕೊಡಬೇಕಾಗತ್ತೆ. ಒಂದು 5 ಅಥವಾ 10 ನಿಮಿಷ ಅವರಿಗೆ ಸಿಪ್ಪಿಂಗು, ಬ್ಲೋಯಿಂಗು ಅಥವಾ ಓರಲ್ ಮಸಾಜು ಇದನ್ನು ಕೂಡ ಮಾಡಬಹುದು. ಅಥವಾ ಸುಮ್ಮನೆ ಅವರಿಗೆ ಸ್ವಲ್ಪ ಫ್ರೀ ಆಗಿ ಓಡಾಡಕ್ಕೆ ಬಿಟ್ಟು ಮತ್ತೆ ಅದೇ ಆಕ್ಟಿವಿಟಿನ ರೆಸ್ಯೂಮ್ ಮಾಡ್ಬೋದು. ಈ ಥರ ಸೆನ್ಸರಿ ಬ್ರೇಕ್ಸ್ನ ನಾವು ಆಕ್ಟಿವಿಟೀಸ್ ಮಧ್ಯ ಇನ್ಕ್ಲೂಡ್ ಮಾಡೋದ್ರಿಂದ ಅವರಿಗೆ ರೆಗ್ಯುಲೇಟ್ ಮಾಡ್ಕೊಳ್ಳೋಕ್ಕೆ ನಾವು ಟೈಮ್ ಕೊಟ್ಟಂಗಾಗತ್ತೆ, ಮತ್ತು ಅವರು ಕೂಡ ಈ ಸ್ಟಿಮ್ಮಿಂಗ್ ಅಥವಾ ಈ ಥರ ಸೆಲ್ಫ್ ಲಾಫ್ ಮಾಡೋದನ್ನ ಕಡಿಮೆ ಮಾಡ್ತಾರೆ. ಇದಲ್ಲದೆ ನಾವು ಅವರಿಗೆ ದಿವಸ ಸೆನ್ಸರಿ ಡಯಟ್ನ ಸರಿಯಾಗಿ ಕೊಡಬೇಕಾಗತ್ತೆ. VPT ಅಂತ ಏನು ಬರ್ದಿದ್ದೀನಿ, ಹಾಗಂದ್ರೆ ವೆಸ್ಟಿಬುಲಾರು ಮತ್ತು ಪ್ರೊಪ್ರಿಯೋಸೆಪ್ಟಿವ್ ಮತ್ತು ಟ್ಯಾಕ್ಟೈಲ್ ಆಕ್ಟಿವಿಟೀಸ್ನ ಚೆನ್ನಾಗಿ ಪ್ರತಿದಿನ ತಪ್ಪದೆ ಮಾಡಿಸ್ಬೇಕಾಗತ್ತೆ. ನೀವು ಯಾವ್ದಾದ್ರು ಮದುವೆ ಅಥವಾ ಫಂಕ್ಷನ್ ಹೋಗ್ತಿದ್ರು ಕೂಡ ಫಸ್ಟು ನೀವು ವೆಸ್ಟಿಬುಲಾರು, ಪ್ರೊಪ್ರಿಯೋಸೆಪ್ಟಿವ್ ಮತ್ತು ಟ್ಯಾಕ್ಟೈಲ್ ಆಕ್ಟಿವಿಟೀಸ್ನ ಮಾಡಿಸ್ಬಿಟ್ಟು ಮತ್ತು ಅವರಿಗೆ ಚೆನ್ನಾಗಿ ಡೀಪ್ ಪ್ರೆಷರ್ ಮತ್ತು ಮಸಾಜ್ ಕೊಟ್ಟು ಆಮೇಲೆ ಕರ್ಕೊಂಡು ಹೋಗೋದ್ರಿಂದ ಅವ್ರದ್ದು ಈ ಥರ ಬಿಹೇವಿಯರ್ನ ನೀವು ಆ ಎನ್ವಿರಾನ್ಮೆಂಟಲ್ಲಿ ಟ್ರಿಗರ್ ಆಗೋದನ್ನ ಅವಾಯ್ಡ್ ಮಾಡಬಹುದು.
ಇದಲ್ದೇನೆ ನೀವು ಅವರಿಗೆ ಟೈಟ್ ಆಗಿರೋ ಪ್ಯಾಂಟೀಸ್ ಹಾಕೋದ್ರಿಂದ, ಮತ್ತೆ ವೆಯ್ಟೆಡ್ ಜಾಕೆಟು, ಮತ್ತೆ ಬಾಡಿ ಸಾಕ್ಸ್ ಅಂತ ಬರುತ್ತೆ, ಅದು ಅಮೆಝಾನಲ್ಲಿ ಸಿಗತ್ತೆ. ಅದನ್ನ ಕೂಡ ನೀವು ಹಾಕಿ ಅವರಿಗೆ ಆಕ್ಟಿವಿಟೀಸ್ ಮಾಡಿಸೋದ್ರಿಂದ ಕೂಡ ಅವ್ರಿಗೆ ರೆಗ್ಯುಲೇಷನ್ ಅಥವಾ ಅವ್ರಿಗೆ ಏನು ಸೆನ್ಸರಿ ಇನ್ಪುಟ್ ಕೇಳ್ತಾ ಇದ್ದಾರೆ ಅದು ಕೂಡ ಸಿಕ್ಕಿ ಅವ್ರಿಗೆ ಈ ತರ ಸೆಲ್ಫ್ ಲಾಫ್ ಮಾಡೋದು ಕಡಿಮೆ ಮಾಡಬಹುದು. ಮಕ್ಕಳು ದೊಡ್ಡವರಾಗ್ತಾ ಆಗ್ತಾ ಅವ್ರಿಗೆ ಅಂಡರ್ಸ್ಟ್ಯಾಂಡಿಂಗ್ ಚೆನ್ನಾಗಿ ಡೆವಲಪ್ ಆದಮೇಲೆ ನೀವು ಅವ್ರಿಗೆ ವಿಜುವಲ್ ಪಿಕ್ಚರ್ಸ್ನ ತೋರಿಸಿ, ಈ ಥರ ಪಬ್ಲಿಕಲ್ಲಿ ನೀನು ಹೇಗೆ ಬಿಹೇವ್ ಮಾಡಬೇಕು ಅನ್ನೋದನ್ನ ನಾವು ಹೇಳ್ಕೊಡೋದ್ರ ಮೂಲಕ ಕೂಡ ಅವರಿಗೆ ಈ ಸೆಲ್ಫ್ ಲಾಫ್ನ ಅವ್ರ ಸೆನ್ಸರಿ ಬ್ರೇಕಲ್ಲಿ ಮಾಡೋ ಥರ ನಾವು ಅವ್ರನ್ನ ರೀಡೈರೆಕ್ಟ್ ಕೂಡ ಮಾಡಬಹುದು. ನೀವು ಹೊರಗಡೆ ಹೋಗ್ಬೇಕಾದ್ರೆ ಮಕ್ಕಳನ್ನ ಕರ್ಕೊಂಡು ಆವಾಗ ಈ ಥರ ಸೆಲ್ಫ್ ಲಾಫ್ ಟ್ರಿಗರ್ ಆಗುತ್ತೆ ಅನ್ನೋದಾದರೆ ನೀವು ಸೆನ್ಸರಿ ಕಿಟ್ನ ಕ್ಯಾರಿ ಮಾಡೋದು ಒಳ್ಳೇದು. ಸೆನ್ಸರಿ ಟಾಯ್ಸ್ನ ಕೊಡಿ ಅಥವಾ ಡೀಪ್ ಪ್ರೆಷರ್ ಅಥವಾ ಮಸಾಜ್ನ ಅಲ್ಲಿ ಕೊಟ್ಟು ಸ್ಟಾಪ್ ಅಂತ ಹೇಳಿ ಅವ್ರಿಗೆ ಆ ಬಿಹೇವಿಯರ್ನ ಎಂಕರೇಜ್ ಮಾಡಬೇಡಿ.
ಈ ವಿಡಿಯೋಯಿಂದ ನಿಮಗೆ ಸ್ವಲ್ಪನಾದ್ರೂ ಹೆಲ್ಪ್ ಆಗಿದೆ ಅಂತ ತಿಳ್ಕೊತೀನಿ. ನಿಮ್ಗೆ ಏನಾದ್ರು ಡೌಟ್ಸ್ ಅಥವಾ ಕಮೆಂಟ್ಸ್ ಇದ್ದರೆ ಕೆಳಗಡೆ ಕಮೆಂಟ್ ಸೆಕ್ಷನ್ ಅಲ್ಲಿ ತಿಳಿಸಿ. ನಮಸ್ಕಾರ.